ಮುದ್ದೇಬಿಹಾಳ ನಗರದ ಹುಡುಕು ಬಡಾವಣೆಯ ಹದಿನಾಲ್ಕನೇ ಕ್ರಾಸ್ನಲ್ಲಿರುವ ನ್ಯಾಯಾಧೀಶರ ಮನೆಗೆ ಕನ್ನ ಹಾಕಿದ್ದ ಮೂವರು ಖದೀಮರನ್ನು ಮುದ್ದೇಬಿಹಾಳ ಪೊಲೀಸರು ಶೀಘ್ರದಲ್ಲೇ ಪತ್ತೆ ಹಚ್ಚಿ ಬಂಧಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಹಾಗೂ ಸವದತ್ತಿ ತಾಲೂಕಿನ ಮೂಲದ ಸುನೀಲ ರಜಪೂತ, ಚೇತನಾ ಲಮಾಣಿ ಮತ್ತು ರಾಹುಲ್ ಲಮಾಣಿ ಬಂಧಿತರಾಗಿದ್ದಾರೆ. ಪೊಲೀಸರು ಆರೋಪಿಗಳಿಂದ ಸುಮಾರು ಮೂವತ್ನಾಲ್ಕು ಲಕ್ಷದ ಹದಿನೈದು ಸಾವಿರ ರೂಪಾಯಿಗಳ ಮೌಲ್ಯದ ಚಿನ್ನ, ಬೆಳ್ಳಿ ಆಭರಣಗಳು, ನಗದು ಹಾಗೂ ಎಸಗಲು ಬಳಸಿದ ಎರಡು ಕಾರುಗಳು, ಎರಡು ಬೈಕುಗಳು, ನಾಲ್ಕು ಮೊಬೈಲ್ಗಳು ವಶಪಡಿಸಿಕೊಂಡಿದ್ದಾರೆ. ಈ ಕಳ್ಳತನ ನ್ಯಾಯಾಧೀಶ ಸಚಿನ್ ಕೌಶಿಕ್ ಅವರ ಮನೆಯಲ್ಲಿ ಆಗಸ್ಟ್ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದರ ಮಧ್ಯರಾತ್ರಿ ನಡೆದಿತ್ತು. ವಿಜಯಪುರ ಜಿಲ್ಲಾ ಪೊಲೀಸ್ ಅಧೀಕ್ಷಕರ ಮಾರ್ಗದರ್ಶನದಲ್ಲಿ ಎಲ್ ಮನ್ನಾಭಾಯಿ ನೇತೃತ್ವದ ವಿಶೇಷ ತನಿಖಾ ತಂಡ ಶೀಘ್ರ ಕ್ರಮ ಕೈಗೊಂಡು ಅಪರಾಧಿಗಳನ್ನು ಬಂಧಿಸಿದೆ. ಈ ಶ್ಲಾಘನೀಯ ಕಾರ್ಯಕ್ಕಾಗಿ ಬೆಳಗಾವಿ ವಿಭಾಗದ ಐಜಿಪಿ ಅವರು ತಂಡವನ್ನು ಅಭಿನಂದಿಸಿದ್ದಾರೆ. ಮೊಹಮ್ಮದ್ ಪಸಿಯುದ್ದೀನ್, ಸಂಜಯ್ ತಿಪ್ಪಾರೆಡ್ಡಿ, ಅಪರಾಧ ವಿಭಾಗದ ಪಿಎಸ್ಐ ಭಂಗಿ ಹಾಗೂ ಅವರ ಸಿಬ್ಬಂದಿ ಶ್ಲಾಘೆಗೆ ಪಾತ್ರರಾಗಿದ್ದಾರೆ. ವರದಿ SCN TV NEWS, ಮುದ್ದೇಬಿಹಾಳ.